Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಜೈ ಬೋಲೋ ಶ್ರೀ ಮಹಾಗಣಪತಿ ಕಿ. ಆಶೀರ್ವಾದ ಆಚರಿತ ಪ್ರಸಾದದ ಫಲ ಸಿದ್ಧಿರಸ್ತು, ಮನಸ್ಸಂಕಲ್ಪ ಸಿದ್ಧಿರಸ್ತು. ಓಂ ನಮೋ ನಮೋ ಭವತಿ
ಜಾಯಮಾನೋಸ್ಮಾನ್
ಭಾಗಂ ದೇವೇಭ್ಯೋ
ಅವಿದಾತ್ಯಾಯನ್ ಚಂದ್ರಮಾಸ್ಯತಿ ದೀರ್ಘಮಾಯುಃ.
ದೀರ್ಘಮಾಯುಃ ಮಹಾಮನ ಸಂಪೂರ್ಣ ಅನುಗ್ರಹ.
ಕೈಯ ಜೊತೆಗೆ ಕೈಯನ್ನು ಜೋಡಿಸಿ ನೀವು, ನಿಮ್ಮ ಕಷ್ಟ ಸುಖದಲ್ಲಿ ಇರುವೆವು ನಾವು. ನಾವು ಬದಲಾವಣೆಯನ್ನು ನಿಮಗೆ ತರುವೆವು ನಾವು, ಬಯಸೋದನ್ನೇ ನಿಮಗೆ ಕೊಡುವೆವು ನಾವು ನಾವು ನಾವು. ನಿಮ್ಮ ಗೆಲುವೇ ನಮ್ಮ ಗೆಲುವು, ನಿಮ್ಮ ಸೇವೆಯೊಂದೇ ನಮ್ಮ ನಿಲುವು. ನಿಮ್ಮ ಗೆಲುವೇ ನಮ್ಮ ಗೆಲುವು, ನಿಮ್ಮ ಸೇವೆಯೊಂದೇ ನಮ್ಮ.
ನಾನು ಕಾರ್ಯಾಧ್ಯಕ್ಷ ಆದ ನಂತರ ಒಂದು ಕೂಡುಮಲೆ ಮಹಾಗಣಪತಿ ಸನ್ನಿಧಾನಕ್ಕೆ ಬಂದು ದರ್ಶನ ಪಡಿಬೇಕು ಅಂತ ಅಂದ್ಕೊಂಡಿದ್ದೆ. ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಆದ್ದರಿಂದ ಇವತ್ತು ಬಂದು ನಮ್ಮ ಏನು ಕುಡುಮಲೆ ಮಹಾಗಣಪತಿಯಲ್ಲಿ ಆಶೀರ್ವಾದನ ಬೇಡ್ತಾ ಒಂದು ನನ್ನ ಕಾರ್ಯಕ್ಕೆ ಮತ್ತು ರಾಜ್ಯಕ್ಕೆ, ನಮ್ಮ congress ಪಕ್ಷಕ್ಕೆ ಒಳ್ಳೆಯದಾಗಲಿ ಮತ್ತು congress ನ ಸರ್ಕಾರ ಇನ್ನೂ ಚೆನ್ನಾಗಿ ನಡೀಲಿ ಮತ್ತು ಈ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ congress ಪಕ್ಷ ಅತಿ ಹೆಚ್ಚು 22ಕ್ಕೂ ಅತಿ ಹೆಚ್ಚು ಸೀಟ್ಗಳನ್ನ ಗೆಲ್ಲಿ ಅಂತ ಆ ಮಹಾಗಣಪತಿಯಲ್ಲಿ ಸನ್ನಿಧಿಯಲ್ಲಿ ಬೇಡ್ಕೊಂಡಿದ್ದೀವಿ. ಈ ಬಾರಿ congress ಪಕ್ಷಕ್ಕೆ 137 ಸೀಟನ್ನು ಆಶೀರ್ವಾದ ಮಾಡಿದಂಥ ಎಲ್ಲ ಜನತೆ ಈ ಬಾರಿನೂ ಮಾಡ್ತಾರೆ. ಆ ಒಂದು ಕೆಲಸವನ್ನು ಕೂಡ MLA ಎಲೆಕ್ಷನಲ್ಲಿ ಇಲ್ಲಿಂದನೇ ಪೂಜೆ ಮಾಡಿ ನಮ್ಮೆಲ್ಲ ನಾಯಕರು ಸ್ಟಾರ್ಟ್ ಮಾಡಿದರು. ನನ್ನ ಒಂದು ಕಾರ್ಯಾಧ್ಯಕ್ಷ ಇವತ್ತು ಯುವ congress ಕಾರ್ಯಾಧ್ಯಕ್ಷ ಆದ್ದರಿಂದ ನಾನು ಕೂಡ ಇಲ್ಲಿಂದ ಪೂಜೆ ಮಾಡಿ ಸ್ಟಾರ್ಟ್ ಮಾಡಬೇಕು ಅಂತ ಇಲ್ಲಿ ಬಂದು ಭಗವಾನ್ ಮಹಾಗಣಪತಿ ಹತ್ರ ಬೇಡ್ಕೊಂಡಿದ್ದೀನಿ. ತಂದೆ ಆಶೀರ್ವಾದ ಮಾಡ್ತಾರೆ ಅಂತ ನಂಬಿದ್ದೇನೆ. ಈ ಒಂದು ಆಶೀರ್ವಾದದೊಂದಿಗೆ ರಾಜ್ಯಾದ್ಯಂತ ಯುವಕರನ್ನು congress ಪಕ್ಷಕ್ಕೆ ಸೆಳೆಯುವಂಥ ಕೆಲಸವನ್ನು ಮಾಡಿ ಈ ಒಂದು BJPಯ ವಿರುದ್ಧ ಹೋರಾಡುವಂಥ ಕೆಲಸವನ್ನು ಮಾಡ್ತೇನೆ.
ಮತ್ತು ಈ 5 ಗ್ಯಾರಂಟಿಗಳೇನಿದೆಯಲ್ಲ, congress ಪಕ್ಷ ಕೊಟ್ಟಿರುವಂಥ 5 ಗ್ಯಾರಂಟಿಗಳನ್ನು ಮನೆ ಮನೆಗೆ ತಲುಪಿಸುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ. ಮತ್ತು ಮತ್ತೊಂದು, ನಾವು ರಾಹುಲ್ ಗಾಂಧಿಯವರ ಮುಖಾಂತರ ನ್ಯಾಯ ಅನ್ನೋ ಒಂದು ಗ್ಯಾರಂಟಿಯನ್ನು ಕೊಡ್ತಾ ಇದೆ. ಅದು ಯುವ ಜನತೆಗೆ ಉದ್ಯೋಗಕ್ಕೆ ಮತ್ತು ಅವರ ಒಂದು ನೆಲೆಯನ್ನು ಕಟ್ಟಿಕೊಳ್ಳುವಂಥ ಕೆಲಸವನ್ನು ಆ ಒಂದು ಮುಖಾಂತರನೂ ಕೂಡ ಲೋಕಸಭೆಯಲ್ಲಿ congress ಪಕ್ಷ ಬಂದರೆ ಮಾಡುವಂಥ ಕೆಲಸವನ್ನು ರಾಹುಲ್ ಗಾಂಧಿಯವರು ಮಾಡ್ತಾರೆ. ಈ ಒಂದು ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳನ್ನು ಮನೆ ಮನೆಗೆ ತಲುಪಿಸುವಂಥ ಕೆಲಸವನ್ನು ಯುವ congress, ನಮ್ಮ ಯುವ ಮಿತ್ರರು ಎಲ್ಲರೂ ಸೇರಿ ಮಾಡ್ತಾರೆ. ಧನ್ಯವಾದಗಳು.
ನಿಲುವು congress ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. congress ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು ಜನರಿಗೆ ಬೇಕಿದೆ. ಗೆಲ್ಲಿಸಿರಿ congress ಗೆಲ್ಲಿಸಿರಿ, ರಾಜ್ಯವನ್ನು ಎತ್ತಿ ನಿಲ್ಲಿಸಿರಿ. ಗೆಲ್ಲಿಸಿರಿ congress ಗೆಲ್ಲಿಸಿರಿ, ರಾಜ್ಯವನ್ನು ಎತ್ತಿ ನಿಲ್ಲಿಸಿರಿ. ಭ್ರಷ್ಟಾಚಾರ ಆಗಲಿ ಕೊನೆ, ನಾಡಿಗೆ ಬೇಕಿದೆ ಬದಲಾವಣೆ. ಗೆಲ್ಲಿಸಬೇಕು congress ಅನ್ನು, ಇದು ನಮ್ಮ ನಿಮ್ಮ ಎಲ್ಲರ ಹೊಣೆ. ಭ್ರಷ್ಟಾಚಾರ ಆಗಲಿ ಕೊನೆ, ನಾಡಿಗೆ ಬೇಕಿದೆ ಬದಲಾವಣೆ. ಗೆಲ್ಲಿಸಬೇಕು congress ಅನ್ನು, ಇದು ನಮ್ಮ ನಿಮ್ಮ ಎಲ್ಲರ ಹೊಣೆ.
ಜಾತಿ ಧರ್ಮ ಇಲ್ಲದ ಪಕ್ಷ congress ಎಂದರೆ ಎಂದು ದಕ್ಷ. ಬಡವರ ಬಂಧು ಗೆಲ್ಲಲಿ ಎಂದು ನುಡಿದಂತೆ ನಡೆಯೋ ತತ್ವ ಇಲ್ಲೇ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.